ನೋಡಿ ಫ್ರೆಂಡ್ಸ್, ರಂಗೋಲಿ ಈ ಥರ ಹಾಕಿದ್ದೀನಿ. ಯಾವ ಥರ ಐತೆ ನೋಡಿ ಹೇಳಿ. ತುಳಸಿ ಕಟ್ಟೆ ಈ ಥರ. ಪೂಜೆಗೆ ಕಜ್ಜಾಯ ಸುಡ್ತಾ ಇದ್ದೀವಿ ಫ್ರೆಂಡ್ಸ್. ಕಜ್ಜಾಯ ಮಡಗಿ ಪೂಜೆ ಮಾಡಿಬಿಟ್ಟು ಕೋಳಿ ಒಪ್ಪಿಸ್ತೀವಿ ಫ್ರೆಂಡ್ಸ್. ನಮ್ಮ ಕಡೆ ಹಿಂಗೇನೆ, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಹೇಳಿ. ಎತ್ತುವಾಗ ಇದಾಗೋಯ್ತು ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಅಡಿಕೆಲಿ ಐತೆ, ಎತ್ಕೊಬ ಇಲ್ಲಿ.
ಹಾಂ.
ಅಡಿಕೆ.
ಇವೆಲ್ಲ ಎತ್ಕೊಬಲ್ಲಿ.
ಅಪ್ಪಾಜಿ.
ಅದೇ ಕೋಳಿ ತಗೊಂಡು ನೋಡ್ಕೊಂಡ್ಬಿಡ್ತೀನಿ.
ಇದು ಲುಂಗಿ ಇಟ್ಕೊಬಿಡು. ಅಲ್ಲಿಗೆ ಅಲ್ಲಿಗೆ.
ಮಾತಾಡೋರು. ರಸಾಯನಕ್ಕೆ ಫ್ರೆಂಡ್ಸ್ ಇದು. ರಸಾಯನ ಮಾಡಿಬಿಟ್ಟು ಕಜ್ಜಾಯ ಮತ್ತು ಇವಾಗ ಅಷ್ಟು ಮಡಗಿ ಪೂಜೆ ಮಾಡಿಬಿಡೋದು ಫ್ರೆಂಡ್ಸ್. ಆಮೇಲೆ ಸಂಜೆ ಮೇಲೆ ಕೋಳಿ ತಗೊಬಂದು ಒಪ್ಪಿಸ್ತೀವಲ್ವ, ಅದು ಕುಯ್ದು ಸಾಂಬಾರು ಮಾಡಿ ಮುದ್ದೆ ಮಾಡಿ ಎಡೆ ಇಟ್ಟು ಪೂಜೆ ಮಾಡಿಬಿಟ್ಟು ಜನಕ್ಕೆ ಹಾಕೋದು, ಊಟ ಹಾಕೋದು ಫ್ರೆಂಡ್ಸ್. ಇರೋದಿಲ್ಲ. ಮಾಡೋರು ಆ ಥರ ಮಾಡ್ತಾರೆ ಫ್ರೆಂಡ್ಸ್, ಇಲ್ಲಾಂದರೆ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಶ್ರಾವಣ ವಾರ ಮಾಡ್ಕೋತಾರೆ ಫ್ರೆಂಡ್ಸ್. ನಾವು ಈ ಥರ ಶ್ರಾವಣ ವಾರ ಮಾಡ್ತೀವಿ ಫ್ರೆಂಡ್ಸ್. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟೇ. ತೆಂಗಿನ ತುರಿ, ಬೆಲ್ಲ, ಏಲಕ್ಕಿ ಕಾಯಿ, ಅವಲಕ್ಕಿ ಮತ್ತು ಬಾಳೆಹಣ್ಣು ಇಷ್ಟು ಹಾಕಿದ್ದೀನಿ ಫ್ರೆಂಡ್ಸ್.
ಆಮೇಲೆ ಹಚ್ಚು ಇದು.
ಬಾ ಬಾ ಇಲ್ಲ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಸ್ವಾಮಿ ನಿನ್ ಪಾದಾರತಿ ಗೋವಿಂದ ಗೋವಿಂದ, ತೊಳ್ಸವ್ವ ನಿನ್ ಪಾದಾರತಿ ಗೋವಿಂದ ಗೋವಿಂದ, ಮುತ್ತತ್ರಾಯ ನಿನ್ ಪಾದಾರತಿ ಗೋವಿಂದ ಗೋವಿಂದ, ಕೆಂಗಾಲ ಹನುಮಂತರಾಯ ನಿನ್ ಪಾದಾರತಿ ಗೋವಿಂದ ಗೋವಿಂದ, ಹರಿಯಣ್ ಕೆಂಚಣ್ಣ ನಿನ್ ಪಾದಾರತಿ ಗೋವಿಂದ ಗೋವಿಂದ, ಗೋವಿಂದ ಅಂದವ್ರ್ಗ ಮದ್ದೂರಮ್ಮ ನಿನ್ ಪಾದಾರತಿ ಗೋವಿಂದ ಗೋವಿಂದ, ಗೋವಿಂದ ಅಂದವ್ರಿಗೆಲ್ಲ ಗೋವಿಂದ ಗೋವಿಂದ.
ಅದು ಇದೆ ಅಲ್ಲಿ ತೇರ ಇದೆ ಎತ್ಕೊ ಬಾ, ಅರ್ಶಿನ ಕುಂಕುಮ ಇಟ್ಕೊ ಅಲ್ಲಿ. ಒಳಗಡೆ ಅರ್ಶಿನ ಕುಂಕುಮ ಎತ್ಕೊಡು. ಆಮೇಲೆ ಕರ್ಪೂರದಲ್ಲಿ ಪೂಜೆ ಮಾಡ್ಬಿಡು. ಪೂಜೆ ಮಾಡ್ಬಿಡು, ಅರ್ಶಿನ ಕುಂಕುಮ ಎತ್ಕೊ.
ಅಮ್ಮ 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 ಅಮ್ಮ, ಆಮೇಲೆ ಒಂಚೂರು ಹೋಯಿತು ತಲೆನೋವು.
ಹ್ಞೂ.
ಅವಳನ್ನ ಕರ್ಕೋಬೇಕು ತಾನೆ?
ಸಾಕು ಸಾಕು, ಸುಮ್ಮನೆ ಇಟ್ಕೊಡು ಬಿಡು, ನನಗೆ ಇಟ್ಕೊಡು. ಬಿಡು, ಇಟ್ಕೊಡು. ಬಿಡು. ಎತ್ಕೊಬಾ ತೀರ್ಥ ಎತ್ಕೊಬಂದು ಪೂಜೆ ಮಾಡ್ಬಿಟ್ಟು, ಕರ್ಪೂರದಲ್ಲಿ ಪೂಜೆ ಮಾಡ್ಬಿಟ್ಟು ಎತ್ಕೊಬಾ ಬಿರ್ನೆ. ತೀರ್ಥ ತಗೊಬ.
ಇದೆಯಾ?
ಪೂಜೆ ಮಾಡ್ತಾ ಇದೆ, ಇರು ಬರ್ತದೆ.
ಮದ್ದೂರಮ್ಮನ ಪೂಜೆ ಮಾಡು. ಇದೆ ಎತ್ಕೊಬಾ ಅದೇ ತೀರ್ಥ.
ಮಧ್ಯಾಹ್ನ ಹೇಳು.
ಹಾಂ, ಇದೆ ಇದೆ.
ಹ್ಞೂ, ಎತ್ಕೊ ಎತ್ಕೊ, ಕುಯ್ ಕುಯ್ ಅರ್ಧ ಐತಿ.
ಇದಕ್ಕೊಂದ್ಸತಿ ಹಾಕು, ಇದಕ್ಕಾಕಿಲ್ಲಿ ಸರಳಕ್ಕೆ ಹಾಕು, ಸರಳಕ್ಕೆ ಹಾಕು, ಸರಳಕ್ಕೆ.
ಹಾಂ, ಆಯ್ತು. ತುಳಸಿ ಕಿತ್ಕೊ, ಹತ್ರಲ್ಲಿ ಇದ್ರೆ ಕಿತ್ಕೊ, ಇದ್ರಲ್ಲೂ ಕಿತ್ಕೊ. ಫಸ್ಟ್ ಎತ್ತ ಎರಡು ಕಿತ್ಕೊ ಬಾ. ಏನದ ಈಸ್ಕೋದ?
ಅವಿಯನ್ನ ಕೆಂಚಣ್ಣ ಪೆರುಮಾಳು ಆಂಜನೇಯ ಮುತ್ತತ್ರಾಯ ಗೋವಿಂದ ಗೋವಿಂದ ಶ್ರೀನಿವಾಸ ಪರಮಾತ್ಮ ತಂದೆ.
ಹಾಕು.
ಸ್ವಾಮಿ. ಹಾಂ, ಎತ್ತು ಕುಯ್.
ಹ್ಞೂ, ಇಟ್ಕೋ.
ಚಿನ್ನಿ ಚಿನ್ನಿ ಎಲ್ಲ ನಿನ್ನಿಂದಲೇ ಆಗಿದ್ದು.
ಆಯ್ತದೆ.
ಎಲ್ಲ ತೊಳ್ಕೊಂಡು, ಎಲ್ಲ ಯಾಕೆ ತೊಳ್ದಿಯೆ?
ಪ್ರೇಮಿಸಿಗೆಲ್ಲ ಹಾಕ್ತದಲ್ಲ ಓಡ ಅವ್ರು ಎತ್ತಿ ಇದು ಎತ್ತಿ
ಪುದೀನ ಸೊಪ್ಪು ಹಾಕು.
ಇಲ್ಲ ಐತೆ.
ಎಲ್ಲ ಹಾಕ್ತದೆ.
ಇಲ್ಲ ಐತೆ. ಅಲ್ಲಿ ಅಲ್ಲಿ ಹೋಗುವ.
ಅನ್ನದ ಆಫ್ ಮಾಡ್ಬಿಡು.
ಹಾ.
ಈರುಳ್ಳಿದು ಆಫ್ ಮಾಡು.
ಅಲ್ಲ, ಈರುಳ್ಳಿ.
ಏಯ್, ಲೈಟ್ ಆಫ್ ಮಾಡದ.
ನಾನೇನ್ ಮಾಡ್ದೆ? ಹೋಗು, ಆಫ್ ಮಾಡು. ಅಮ್ಮ, ಮಾತಾಡು.
ಹಂಗೆ ಬಿಡು.
ಲಕ್ಷ್ಮಿ, ವಿಡಿಯೋ ಮಾಡಿಯಾ? ನಾನು
ಪುದೀನ ಸೊಪ್ಪು ನಾನು ಅಲ್ಲಿ ಹಾಕಿರ್ಲಿಲ್ವೇ ಬಟ್ಲಿಗೆ ತೊಳಿಕೆ?
ಹಾಂ, ಅದನ್ನೇ ಇದು ಸಾರಿಗೆ ಅನ್ಕೊಂಡೆ ನಾನು. ಲಕ್ಷ್ಮಿ, ಇಟ್ಕೊಳ್ಳಿ, ವಿಡಿಯೋ ಮಾಡೆ. ಇವು ಇದಕ್ಕೆ ಏನ ಮಸಾಲೆಗೆ ಮಸಾಲೆ ಜಾಸ್ತಿ. ನೀರೆಲ್ಲ ಬಗ್ಗಿ ಕಿತ್ಕೊಬಾ ಅಂತ ಹೇಳ್ತಿದ್ದೆ. ಹಂಗೆ ರುಬ್ಬು ಕಿತ್ಕೊಯ್ತು. ಇಷ್ಟೇ ರುಬ್ಬೇಕು ಇಲ್ಲ ಮಸಾಲ ಅವೆಲ್ಲ ಹಾಕ್ಬೇಕು? ಇದೇನು ಚೆನ್ನಾಗಿದೆ.
ಅದು ಒಂದು ಕಡೆ ಕೂತ್ಬಿಟ್ಟು
ಏನಮ್ಮ?
ಇದು ಇಕ್ಕಾಕ್ಬೇಕೆ?
ನೀನು ಹಾಕ್ಬೇಡ ನೀನು. ನಾನು ರುಬ್ಕೋತೀನಿ. ನಾನು ಏನು ಹೇಳ್ಬೇಡ ನನಗೆ.
ಇದು ರುಬ್ಬೇಕೆ? ಇದು ಗ್ರೇವಿ ಮಾಡಕ್ಕೆ, ಇದು ಗ್ರೇವಿ ರುಬ್ಕೊಂಡಿರೋ ಸಾಮಾನು. ಇದು ಗ್ರೇವಿ ಮಾಡಕ್ಕೆ. ಸಾರು ರೆಡಿ ಆಗ್ತಿದೆ. ಸಾರು ಕುದೀತಿದೆ. ಅನ್ನ ರೆಡಿ ಆಗಿದೆ. ದೇವರು ತಿನ್ನಕ್ ರೆಡಿ ಆಗಿದ್ದಾರೆ.